ಕಲೆ ಬದುಕುಲೆ.
Hey everyone, welcome back to my channel Vidya Patil and Vlogs. ಇವತ್ತು ಏನಿಲ್ಲ, ಸಂಡೇ ಸಂಡೇ ದಿನದ ವ್ಲಾಗ್ ಇದು. ತೊಗರಿ ಕಾಳನ್ನು ಹಸನು ಮಾಡಿ ಅದನ್ನು ಒಡೆಸ್ಕೊಂಬರಾಕ ಹೋಗ್ಬೇಕಂತೇಳಿ ತೊಗರಿ ಕಾಳು ಹಸನು ಮಾಡಾಕತ್ತಿದ್ದೆ. ಸೊ ಬೆಳಗ್ಗೆನೇ ಕುಂತಿದ್ದೆ, ತಂಪೊತ್ತಿತ್ತು. ಸೊ ಬೆಳಗ್ಗೆ ಕುಂತಿದ್ದೆ, ಮಧ್ಯಾಹ್ನ ಮಟನೂ ಆಯಿತು, ಒಂದು ಗಂಟೆ ಮಟ. ಅದಕ್ಕಾಗಿ ಮಧ್ಯಾಹ್ನ ಏನು ಮಾಡಬೇಕು ಅಂಥೇಳಿ ಅಂದ್ಕೊಂಡು ಜಸ್ಟ್ ಪಲಾವ್ ಮಾಡಿದ್ರೆ ಆಯ್ತು. ವೆಜಿಟೇಬಲ್ ಎಲ್ಲ ಹಾಕಿ, ಪನ್ನೀರ್ ಹಾಕಿ, ಆಮೇಲೆ ಬೀಟ್ರೂಟ್ ಜಾಸ್ತಿ ಇತ್ತು. ಸೊ ಬೀಟ್ರೂಟ್ ಪಲಾವ್ನ ಮಾಡಬೇಕು ಅಂಥೇಳಿ ಅಂದ್ಕೊಂಡು ಅದನ್ನೇ ಮಾಡಾಕತ್ತಿದ್ದೆ. ಸೊ ಈಗ ಇಷ್ಟು ಹಸನು ಮಾಡಿಟ್ಟೀನಿ. ಇವಿಷ್ಟು ಕಸ ಬಂತು. ಇನ್ನೂ ಅವಿಷ್ಟು ಆದ್ರೆ ಫುಲ್ ಎಲ್ಲ ತೊಗರಿ, ಹತ್ತು ಸೊಲ್ಗಿ ತೊಗರಿನೂ ಹಸನು ಮಾಡಿ ಹಸನು ಹಸನು ಮಾಡ್ದಂಗೆ ಆಗ್ತೈತಿ. ಮೊದಲೆಲ್ಲ ಮದುವೆ ಆಗೋಕ್ಕಿಂತ ಮುಂಚೆ ನಮ್ಮ ಅಜ್ಜಿ ಏನಾರ ಒಂದಿಟ್ಟು ಹಸನು ಮಾಡ್ಕೊತ ಕುಂತಾಗ ಕರೆದ್ರೆ ಹೋಗ್ತಿರಲಿಲ್ಲ. ನಂಗೆ ಒಲ್ ನಾವಲ್ಲ ಅಂತಿ ಅಂತಂದು ಹೇಳ್ತಿದ್ವಿ. ಈಗ ನಮ್ಮ ಸಂಸಾರಕ್ಕೆ ನಾವು ಹತ್ತಿಂದ ಎಲ್ಲನೂ ನಾವು ಹೆಂಗೆ ಮಾಡ್ಕೊತೀವಿ. ಸೊ ಹಾಗೆ ಎಲ್ಲನೂ ಕಾಲನ ಎಲ್ಲನೂ ಕಲಿಸ್ತೈತಿ ಪಾಠ ಅಂತೇಳಿ ಅಂತಾರಲ್ಲ, ಅದು ಖರೇನ. ನಾವು ಅವಾಗ ಎಲ್ಲ ಚೆಂದಾಗೆ ಕಲ್ತಿದ್ವಿ ಅಂದ್ರೆ ಈಗ ಇನ್ನೂ ಎಕ್ಸ್ಪರ್ಟಾಗಿ ನಾವು ಮಾಡ್ಬೋದಿತ್ತು. ಒಂದು ಇಷ್ಟೇ ಇಷ್ಟು ಹಸನು ಮಾಡೋಕೆ ಮುಂಜಾನೆ ಕುಂತಿದ್ದು ಮಧ್ಯಾಹ್ನ ಮಟ್ಟ ಆಯ್ತು ನಂದು. ಸೊ ಈ ನೀವು ನೀವೆಲ್ಲ ಹೆಂಗೆ ಮಾಡ್ತಿದ್ರಿ ಮೊದಲೆಲ್ಲ ಕಲ್ತಿದ್ರು ಅಥವಾ ಮದುವೆ ಆದಮೇಲೆ ಕೆಲಸ ಕಲ್ತಿರೋ ಅನ್ನೋದು ನನಗೆ ಕಮೆಂಟ್ ಮಾಡಿ ಹೇಳಿರಿ. ಸೊ ಈಗ ಮಧ್ಯಾಹ್ನ ಪಲಾವ್ ಮಾಡಬೇಕು ಅಂಥೇಳಿ ಹೇಳಿದ್ನಲ್ಲ, ಸೊ ಅದರದ್ದೇ ಮಾಡಾಕತ್ತಿದ್ದೆ ಇವತ್ತು. ಏನಿಲ್ಲ, ನಾ ಸಿಂಪಲ್ಲಾಗಿ ಹೆಂಗೆ ಮಾಡ್ತೀನಿ ಅಂಥೇಳಿ ನೋಡ್ಕೊಂಬರ್ರಿ, ನೋಡ್ಕೊಂಬರೋಣಂತ. ಒಂದು ಸ್ವಲ್ಪ ಎಣ್ಣೆ ಹಾಕ್ತೀನಿ. ನಾನು ಮೊದಲೇ ಹೇಳ್ದಂಗೆನ ಯಾವುದೂ ಮೆಜರ್ಮೆಂಟ್ ಪ್ರಕಾರ ಮಾಡೋಂಗಿಲ್ಲ, ಎಲ್ಲನೂ ಅಜ್ಮಾಸ್ ಮೇಲೆ ಮಾಡಿರ್ತೀನಿ. ಮೆಜರ್ಮೆಂಟ್ ಪ್ರಕಾರ ಅಂದ್ರೆ ರೈಸ್ ಒಂದು ಹಾಕೋದಷ್ಟೇ ನಾನು ಮಾಡೋದು ಮೆಜರ್ಮೆಂಟ್ ಪ್ರಕಾರ, ಅಕ್ಕಿನ ಅಳತೆ ತೊಗೊಳ್ಳೋದು ಅಷ್ಟೇ ಮಾಡ್ತೀನಿ. ಉಳಿದಿದ್ದೆಲ್ಲ ಅಜ್ಮಾಸ್ ಮೇಲೆ ಮಾಡ್ತೀನಿ. ಆಮೇಲೆ ನಾನು ಅಡುಗೆ ಒಳಗೆ ಭಾಳ ನಿಧಾನ ಅದೀನಿ, ಏನು ಅಂಥ ಪರಿ ಏನು ಎಕ್ಸ್ಪರ್ಟ್ ಏನಿಲ್ಲ, ಇತ್ತಿತ್ತಲಾಗಿ ಕಲ್ತ್ಕೊಂಡೀನಿ. ಮೊದಲೆಲ್ಲ ಕಾಲೇಜ್ ಅಂಥೇಳಿ ಹೊರಗೆ ಇದ್ದ ಅಡುಗೆ ಕೆಲಸನೂ ಸರಿಯಾಗಿ ಕಲೀಲೇ ಇಲ್ಲ. ಮದುವೆ ಆದಮೇಲೆ ಇದನ್ನು ನಾನು ಕಲ್ತಿರೋದು. ಸೊ ಈಗೇನಿಲ್ಲ, ಒಂದಿಷ್ಟು ಜೀರಿಗೆ ಸಾಸಿವೆ ಹಾಕಿ, ಆಮೇಲೆ ಲವಂಗ, ಚಕ್ಕೆ, ಒಂದಿಷ್ಟು ಪಲಾವ್ ಎಲೆ, ಆಮೇಲೆ ಕಾಳು ಮೆಣಸು ಹಾಕಿ ಫ್ರೈ ಮಾಡೋದು. ಅದಾದ ನಂತರ ಮೆಣಸಿನ್ಕಾಯಿ ಒಂದೇ ಒಂದು ಮೆಣಸಿನ್ಕಾಯಿನ ಉದ್ದಕ್ಕೆ ಸೀಳಿ ಹಾಕ್ಕೊಂಡೀನಿ. ಆಮೇಲೆ ಒಂದಿಷ್ಟು ಉದ್ದುದ್ದಕ್ಕೆ ಹೆರ್ಚ್ಕೊಂಡಿದ್ದು ಉಳ್ಳಾಗಡ್ಡಿ ಹಾಕ್ಕೊಂಡು ಅವನು ಚಂದಂಗೆ ಫ್ರೈ ಮಾಡ್ಕೊಳ್ಳೋದು. ಈರುಳ್ಳಿನ ಒಂದು ಸ್ವಲ್ಪ ಗೋಲ್ಡನ್ ಕಲರ್ ಬರೋ ತನಕನೂ ಫ್ರೈ ಮಾಡ್ಕೊಳ್ಳೋದು. ಫ್ರೈ ಮಾಡ್ಕೊಂಡ ನಂತರ ಒಂದಿಷ್ಟು ವೆಜಿಟೇಬಲ್ಸ್ ಕಟ್ ಮಾಡಿ ಇಟ್ಕೊಂಡಿದ್ದೆ ಮೊದಲೇ. ಬೀನ್ಸ್, ಕ್ಯಾರೆಟ್, ಬೀಟ್ರೂಟ್, ಪನ್ನೀರ್ ಇವೆಲ್ಲ. ಸೊ ನಮಗೆ ಯಾವ್ದು ವೆಜಿಟೇಬಲ್ಸ್ ಬೇಕು ಆ ವೆಜಿಟೇಬಲ್ನ ಕಟ್ ಮಾಡಿ ಹಾಕಿದ್ರಾಯ್ತು. ಈಗ ಬೀನ್ಸ್ ಹಾಕ್ಕೊಂಡು ಬೀನ್ಸನ್ನು ಒಂದು ಐದು ನಿಮಿಷ ಚೆನ್ನಾಗಿ ಎಣ್ಣೆ ಒಳಗೆ ಹುರ್ಕೋಬೇಕು. ಆಮೇಲೆ ಅದು ಸರಿಯಾಗಿ ಹುರ್ಕೊಳ್ಳಿಲ್ಲ ಅಂತಂದ್ರೆ ಎಣ್ಣೆ ಹಾ I mean ಸಾರಿ ನೀರು ಹಾಕಿ ಕುದಿಸ್ತೀವಲ್ಲ, ಆವಾಗ ಸರಿಯಾಗಿ ಬೇಯಂಗಿಲ್ಲ ಅವು. ಈಗನ ಎಣ್ಣೆ ಒಳಗೆ ಚೆಂದಾಗ ಬೇಯಿಸ್ಕೋಬೇಕು ಬಾನ ಬೀನ್ಸ್.
ಬೀನ್ಸ್ ಹಾಕಿದ ನಂತರ ಈಗ ಕಟ್ ಮಾಡಿಟ್ಕೊಂಡಿರುವಂಥ ಬೀಟ್ರೂಟನ್ನು ಹಾಕ್ಕೊಳ್ಳೋದು. ಬೀಟ್ರೂಟ್ ನಾನಿಲ್ಲಿ ಒಂದು ಮೀಡಿಯಮ್ ಸೈಜ್ ಬೀಟ್ರೂಟನ್ನು ಅರ್ಧ ಕಟ್ ಮಾಡಿಕೊಂಡು ಅರ್ಧ ಪೂರ್ತಿ ಅರ್ಧನೂ ನಾನು ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡೀನಿ. ನನಗೆ ಬೀಟ್ರೂಟ್ ಅಂದರೆ ಭಾಳ ಇಷ್ಟ. ಸೊ ಹಾಗಾಗಿ ಮತ್ತು ಇವರು ಹುಡುಗರು ಎಲ್ಲ ಹೀಗೆ ತಿನ್ನಂದ್ರೆ ತಿನ್ನೋಂಗಿಲ್ಲ ಬೀಟ್ರೂಟ್ ಪಲ್ಯ ಅದು ಮಾಡಿದ್ರೆ. ಸೊ ಈ ಥರ ಅದೇ ಅನ್ನದೊಳಗೆ ಹಾಕಿದ್ರೆ ಅದ್ರದ್ದೆಲ್ಲ ಅದ್ರದ್ದು ಗುಡ್ ಕಂಟೆಂಟ್ ಎಲ್ಲ ರೈಸ್ ಆಗಿ ರೈಸ್ ಒಳಗೆ ಪೂರ್ತಿಯಾಗಿ ಬರುತ್ತೆ. ಆಮೇಲೆ ಒಂದಿಷ್ಟು ಕ್ಯಾರೆಟನ್ನು ಹಾಕ್ಕೊಂಡೆ. ಕ್ಯಾರೆಟ್ ಸ್ವಲ್ಪ ಹಾಕ್ಕೊಂಡಿನಿ, ಸ್ವೀಟ್ ಆಗ್ತೈತಿ ಅಂತ ಹೇಳಿ. ಬೀಟ್ರೂಟು ಹಾಕಿರ್ತೀವಿ, ಆಮೇಲೆ ಕ್ಯಾರೆಟು ಹಾಕಿರ್ತೀವಿ, ಅದ್ರದ್ದು ಸ್ವೀಟ್ನೆಸ್ ಜಾಸ್ತಿ ಬರುತ್ತೆ ಅಂತ ಹೇಳಿ ಕ್ಯಾರೆಟನ್ನು ಸ್ವಲ್ಪ ಹಾಕ್ಕೊಂಡೆ. ಕ್ಯಾರೆಟ್ ಹಾಕ್ಕೊಂಡ್ರು ಒಂದು ಐದು ನಿಮಿಷ ಅದನ್ನು ಚೆಂದಾಗಿ ಹುರ್ಕೋಬೇಕು. ಕ್ಯಾರೆಟು ಬೀಟ್ರೂಟು ಹಾಕ್ಕೊಂಡು ಹುರ್ಕೋಬೇಕು. ಅದಾದಮೇಲೆ ಇಲ್ಲಿ ಪನ್ನೀರು ಫುಲ್ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿನಿ, ಸೊ that ಎಲ್ಲರಿಗೂ ಬರಲಿ ಅಂತ ಹೇಳಿ. ಸ್ವಲ್ಪ ಇತ್ತದು ಪನ್ನೀರು, ಎಲ್ಲರಿಗೂ ಬರಲಿ ಅಂಥೇಳಿ ಸಣ್ಣ ಸಣ್ಣದು ಕಟ್ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿ ಹಾಕ್ಕೊಂಡಿನಿ. ಆ್ಯಕ್ಚುಲಿ ಅವು ಮೊದಲೇ ರೋಸ್ಟ್ ಮಾಡಿ ಆಮೇಲೆ ಹಾಕಬೇಕಾಗಿತ್ತು, ಪರವಾಗಿಲ್ಲ ನಡೀತೈತಿ ಅಂಥೇಳಿ ಅದೇ ಥರ ಹಾಕಿದ್ದೆ. ನಾವು ಹೆಂಗೆ ಮಾಡ್ತೀವಿ ಹಂಗೆ ನಮ್ಮ ಕೈಯಾಗ ಇರ್ತೈತೆಲ್ಲ ಅಂಥೇಳಿ ನನ್ನ ನಂಬಿಕೆ. ಇದಾದಮೇಲೆ ಒಂದು ಟೊಮೆಟೊನ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೆ ಸಣ್ಣ ಸಣ್ಣದಾಗಿ, ಅವನ್ನು ಹಾಕ್ಕೊತೀನಿ. ಹಾಕ್ಕೊಂಡು ಚೆಂದಾಗಿ ಎಲ್ಲ ಹುರ್ಕೋಬೇಕು ಎಣ್ಣೆ ಒಳಗೆ. ಆಮೇಲೆ ಒಂದಿಷ್ಟು ಅರಿಶಿನ, ಆಮೇಲೆ ಕೆಂಪು ಖಾರದ ಪುಡಿ ಹಾಕ್ಕೊತೀನಿ. ಪಲಾವ್ ಮಸಾಲೆ ಖಾಲಿಯಾಗಿತ್ತು, ಸೊ ನಡಿ ಪಲಾವ್ ಮಸಾಲೆ ಇರದೇ ಇದ್ರೂ ನಮ್ಮದು ಮಸಾಲೆ ಖಾರ ಮತ್ತು ಕೆಂಪು ಖಾರದೊಳಗೆ ಪಲಾವ್ ಮಾಡ್ಬೇಕು ಅಂಥೇಳಿ ಅದಕ್ಕೆ ನಾನು ಒಂದಿಷ್ಟು ಕೆಂಪು ಖಾರ ಹಾಕ್ಕೊಂಡೆ. ಹಾಕೊಂಡಾದ ತಕ್ಷಣ ಇದನ್ನು ಒಂದಿಷ್ಟು ಚೆಂದಾಗಿ ಎಣ್ಣೆ ಒಳಗೆ ಹುರ್ಕೋಬೇಕು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಉಪ್ಪು ಒಂದಿಷ್ಟು ವೆಜಿಟೇಬಲ್ಸಿಗೂ ಬೇಕಾಗ್ತೈತಿ, ನೋಡಿಕೊಂಡು ಒಂದಿಷ್ಟು ಹಾಕ್ಬೇಕು. ಜಾಸ್ತಿನ ಸಪ್ಪು ಸಪ್ಪಂಗೆ ಆಗ್ತೈತಿ. ಆಮೇಲೆ ಉಪ್ಪು ಇಲ್ಲಿ ಕರೆಕ್ಟಾಗಿತ್ತಂದ್ರೆ ಒಂಚೂರು ಹೆಚ್ಚಿಗೆನೇ ಆಗ್ಬೇಕು ಉಪ್ಪು. ಅಂದ್ರೆ ವೆಜಿಟೇಬಲ್ಸಿಗೂ ಉಪ್ಪು ಬೇಕಾಗ್ತೈತಿ ಮತ್ತು ರೈಸಿಗೆ, ಅದಕ್ಕೆ ನೋಡಿಕೊಂಡು ಒಂದಿಷ್ಟು ಜಾಸ್ತಿನೇ ಹಾಕಬೇಕು. ಅದಾದಮೇಲೆ ಒಂದಿಷ್ಟು ಗರಂ ಮಸಾಲ ಹಾಕ್ಕೊಂಡೆ. ಗರಂ ಮಸಾಲ ಹಾಕ್ಕೊಂಡು ಅದನ್ನು ಒಂದಿಷ್ಟು ಚೆಂದಾಗಿ ಫ್ರೈ ಮಾಡ್ಕೊಳತ್ತೀನಿ. ಸೊ ಏನಿಲ್ಲ, ಸಿಂಪಲ್ಲಾಗಿ ಮಾಡೋದು. ವೆಜಿಟೇಬಲ್ಸ್ ಮೇಲೆ ಡಿಪೆಂಡ್ ಆಗ್ತೈತಿ ನಮ್ಮ ರೈಸ್ ಹೆಂಗಾಗ್ತೈತಿ ಅಂಥೇಳಿ. ಸೊ ಈಗ ಅಕ್ಕಿನ ಮೊದಲೇ ತೊಳೆದು ಒಂದು ಹತ್ತು ನಿಮಿಷ ನೆನೆ ಇಟ್ಕೊಂಡಿದ್ದೆ. ಸೊ ಒಂದು ಗ್ಲಾಸ್ ಅಕ್ಕಿ ಹಾಕ್ಕೊಂಡಿದ್ದೆ ನಾನು. ಒಂದು ಗ್ಲಾಸ್ ಅಕ್ಕಿ ಹಾಕ್ಕೊಂಡ್ರೆ ಕರೆಕ್ಟಾಗಿ ಎರಡು ಗ್ಲಾಸ್ ಅಷ್ಟೇ ನೀರು ಹಾಕಬೇಕು, ಜಾಸ್ತಿ ಹಾಕಕ್ಕೆ ಹೋಗಬಾರ್ದು. ಅಂದ್ರೆ ಉದುರು ಉದುರು ಬೇಕಂದ್ರೆ ಕರೆಕ್ಟಾಗಿ ಹಾಕ್ಬೇಕು. ಜಾಸ್ತಿ ಹಾಕಿದ್ರೆ ಮೆತ್ತಗಾಗ್ಬಿಡ್ತೈತಿ, ಮೆತ್ತಗಾದ್ರೆ ಪಲಾವ್ ಚಲೋ ಚಲೋ ಆಗಂಗಿಲ್ಲ, ಒಂದು ಸ್ವಲ್ಪ ಉದುರು ಉದುರಾಗೆ ಇರಬೇಕು. ಸೊ ಇದಿಷ್ಟು ನನ್ನ ಪಲಾವ್ ಮಾಡೋ ರೆಸಿಪಿ. ಇದಾದ ತಕ್ಷಣ ಏನಿಲ್ಲ, ಎಷ್ಟು ಅಕ್ಕಿ ತೊಗೊಂಡಿರ್ತೀನಿ ಅದ್ರದ್ದು ಡಬಲ್ ನೀರು ಹಾಕಿ ಒಂದಿಷ್ಟು ಕೈಯಾಡಿಸಿ ಉಪ್ಪು ಉಪ್ಪು ಖಾರ ಇನ್ನೊಂದು ಸತಿ ನೋಡಿಕೊಂಡು ಕುಕ್ಕರ್ ಮುಚ್ಚಿ ಇಟ್ಬಿಡೋದು. ಒಂದು ಮೂರು ವಿಷಲ್ ಆಗುತ್ತನ.
ಈಗ ನೋಡ್ರಿ, ಪಲಾವು ಎಷ್ಟು ಡಿಲಿಷಿಯಸ್ ಆಗಿ ಕಾಣಕತ್ತೈತಿ, ನೋಡೋಕ್ಕೂ ಅಷ್ಟು ಬ್ಯೂಟಿಫುಲ್ಲಾಗಿ ಕಾಣತೈತಿ ಆ್ಯಂಡ್ ಟಿ tasty ನೂ ಅಷ್ಟು ಆಗಿತ್ತು. ಟೇಸ್ಟ್ ವೈಸೂ ಮಸ್ತಾಗಿತ್ತು. ನನ್ನ ಮಗನಿಗೆ ಭಾಳ ಇಷ್ಟ ಆಯ್ತು. ಅವನಿಗೆ ಕೇಳಿದೆ ಹೆಂಗಾಗಿತ್ತು ಟೇಸ್ಟ್ ಅಂತ ಹೇಳಿ, ಮಸ್ತಾಗೈತೆ ಮಮ್ಮಿ ಅಂತಂದ. ಆ್ಯಂಡ್ ಆಯ್ತಲ್ಲ, ಮಕ್ಕಳು ನಾವು ಮಾಡಿರೋ ಅಡ್ಗೆನ ಇಷ್ಟಪಟ್ಟು ತಿಂದ್ರೆ ನಮ್ಗೆ ಅದಕ್ಕಿಂತ ಬೇರೆ ಖುಷಿ ಇನ್ನೊಂದಿಲ್ಲ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಆದಷ್ಟು ಶೇರ್ ಮಾಡಿರಿ, ಉತ್ತರ ಕರ್ನಾಟಕ ಮಂದಿನ ಬೆಳೆಸ್ರಿ ಅಂತ ಹೇಳ್ತಾ ನನ್ನ ಈ ಒಂದು ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ನೋಡಾಕತ್ತಿರೋ ಎಲ್ಲರಿಗೆ thank you so much. Please ಹೆಚ್ಚು ಹೆಚ್ಚು ಜನ ಜನರಿಗೆ ಶೇರ್ ಮಾಡಿರಿ ಅಂತಂದು ಕೇಳ್ಕೊತೀನಿ. Thank you. कैसे बनाए?
मस्त बना है।
दिखने में कैसा लग रहा है?
मस्त दिख रहा है, मस्त दिख रहा
हम्म टेस्ट करके दिखो। लेफ्ट हैंड से नहीं, राइट हैंड से खाना चाहिए।
है, मस्त है।